ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಚಕ್ರಗಳ ಬಗ್ಗೆ ಹೇಳ್ತಾ ಇದ್ದೀನಿ. ವಿಶುದ್ಧಿಯ ನಂತರ ಇರೋದೇ ಆಜ್ಞಾಚಕ್ರ. ಆಜ್ಞಾಚಕ್ರ ಹುಬ್ಬುಗಳ ನಡುವೆ ಇರೋ ಎರಡು ದಳಗಳ ಪದ್ಮ. ಇದರ ಕರ್ಣಿಕೆಯಲ್ಲಿ ಮನಸ್ಸತ್ವ, ಹಾಕಿನಿ, ಇತರಾಖ್ಯ ಲಿಂಗ ಇವೆಲ್ಲವೂ ಇದೆ. ಹಾಗೆ ದಳಗಳಲ್ಲಿ ಹಾಸವತಿ, ಕ್ಷಮಾ ಅನ್ನೋ ಪರಿವಾರ ಶಕ್ತಿಗಳು ಇವೆ. ಈ ಪದ್ಮದಲ್ಲಿ ಶ್ರೀದೇವಿ ತನ್ನ ಮುಂದಿರೋ ಬ್ರಹ್ಮಗ್ರಂಥಿಯನ್ನ ಭೇದಿಸೋ ಪ್ರಯತ್ನದಲ್ಲಿ ಕ್ಷಣಕಾಲ ವಿಳಂಬ ಮಾಡ್ತಾಳೆ. ಆದ್ರಿಂದ ಸಾಧಕನಿಗೆ ಜ್ಞಾನ ಉದಿಸಿದ ಹಾಗೆ ತೋರೋದ್ರಿಂದ ಇದಕ್ಕೆ ಆಜ್ಞಾಚಕ್ರ ಅಂತ ಕರೀತಾರೆ. ಇದರ ಅಗ್ರಭಾಗದಲ್ಲೇ ಬ್ರಹ್ಮಗ್ರಂಥಿ ಇರೋದು. ವಿಶುದ್ಧಿ ಹಾಗೆ ಆಜ್ಞಾಚಕ್ರಗಳಿಗೆ ಸೋಮಖಂಡ ಅಂತ ಕರೀತಾರೆ. ಈ ಎಲ್ಲಾ ಆರು ಪದ್ಮಗಳ ದಳ ದಳದಲ್ಲಿರೋ ಐವತ್ತು ಪರಿವಾರ ಶಕ್ತಿಗಳು ಕ್ರಮವಾಗಿ ಅಕಾರಾದಿ ಕ್ಷಕಾರಾಂತವಾದ ಐವತ್ತು ಮಾತೃಕಾ ಸ್ವರೂಪಿಣಿಯರು. ಆಜ್ಞಾಚಕ್ರದ ಎರಡು ದಳಗಳಲ್ಲಿ ಎರಡು ಬೀಜಾಕ್ಷರಗಳಿವೆ. ಪ್ರಣವ ಬೀಜ ಮಂತ್ರ ಬೀಜ ಕೋಶದಲ್ಲಿ ನೆಲೆಸಿದೆ. ಈ ಚಕ್ರದಲ್ಲಿ ಪರಶಿವ ಹಂಸ ರೂಪದಲ್ಲಿ ಇದ್ದಾನೆ. ಸಿದ್ಧಕಾಳಿ ಶ್ವೇತವರ್ಣದ ಹಾಕಿನಿ ರೂಪದಲ್ಲಿ ಇದ್ದಾಳೆ. ಈ ಚಕ್ರ ಕರುಣೆ, ಸಭ್ಯತನ, ಸಹನೆ, ವೈರಾಗ್ಯ, ಧ್ಯಾನ, ಗಾಂಭೀರ್ಯ, ಶ್ರದ್ಧೆ, ಸಂಕಲ್ಪ, ನಿರ್ಧಾರ, ಔದಾರ್ಯ ಮೊದಲಾದ ಸದ್ಗುಣಗಳ ಪ್ರವೃತ್ತಿ ಕೇಂದ್ರವಾಗಿದೆ. ಇದರ ಮಹತ್ವವನ್ನ ಹೇಳೋದಾದ್ರೆ ಅತ್ಯಂತ ಗಮನಾರ್ಹ ಅನ್ನಿಸಿರೋ ಚಕ್ರ ಇದು. ಇದನ್ನೇ ಆಜ್ಞಾ ಕೇಂದ್ರ ಅಂತಲೂ ಶಿವನ ಮೂರನೆಯ ಕಣ್ಣು ಅಂತನೂ ಕರೆಯೋದು. ತುಂಬಾ ಸಹಜವಾಗಿ ಯಾವಾಗ್ಲೂ ಮಾಮೂಲಿನಂತೆ ಮಾತಾಡೋ ಹಾಗೆ ಶಿವ ಕೋಪಿಸ್ಕೊಂಡು ಮೂರನೇ ಕಣ್ಣು ತೆಗೆದು ಸುಟ್ಟಾಕ್ತಾನೆ ಅಂತ ಮಾತಾಡ್ಬಿಡ್ತಾರೆ. ಸ್ವಲ್ಪ ಯೋಚನೆ ಮಾಡ್ಬೇಕು. ಈ ಚಕ್ರದಲ್ಲಿ ಕ್ರೋಧ ಅನ್ನೋದೇ ಇಲ್ಲ. ಮೊದಲ ಮೂಲಾಧಾರ ಮೊದಲುಗೊಂಡು ಒಂದು ಎರಡು ಮೂರು ಚಕ್ರಗಳಲ್ಲಿ ನಮಗೆ ಬೇರೆ ಬೇರೆ ತರದ, ಅಂದ್ರೆ ನಮಗೆ ಬೇಡವಾದಂಥ ಕೆಲವು ವೃತ್ತಿಗಳನ್ನ ಅವು ತೋರಿಸ್ತಾ ಹೋಗುತ್ತವೆ. ಅಂದ್ರೆ ನಾವು ಅಳವಡಿಸ್ಕೊಳ್ಳೋಕೆ ಬೇಡವಾದಂಥದ್ದು ಈ ಕ್ರೋಧ, ಮತ್ಸರ, ಸೋಮಾರ್ತನ ಇವೆಲ್ಲವನ್ನು ಒಂದೆರಡು ಮೂರು ಚಕ್ರಗಳಲ್ಲಿ ನಾವು ನೋಡ್ತೀವಿ ಅಷ್ಟೇ. ಅದ್ರ ಪ್ರವೃತ್ತಿ ಅದು ತೋರ್ಸತ್ತೆ ಆ ಚಕ್ರಗಳದ್ದು. ನಂತರ ಎಲ್ಲವೂ ನಮಗೆ ಹೇಗಿರಬೇಕು ಜೀವನದಲ್ಲಿ, ನಮ್ಮ ಗುಣ ಸ್ವಭಾವಗಳು ಹೇಗಿರ್ಬೇಕು ಅನ್ನೋದನ್ನೇ ತೋರಿಸ್ಕೊಡ್ತಾ ಹೋಗುತ್ತೆ. ಅದೇ ಆ ಚಕ್ರಗಳ ಪ್ರವೃತ್ತಿಯಾಗಿದೆ.
ಈ ಚಕ್ರ ಕೋಪ, ಕ್ರೋಧ, ಮತ್ಸರ ಇದ್ಯಾವುದೂ ಇಲ್ಲ ಈ ಚಕ್ರದಲ್ಲಿ. ಚಕ್ರಕ್ಕೆ ಮೊದ ಮತ್ತೊಂದು ಹೆಸರೇ ಗುರುಚಕ್ರ ಅಂತ. ಇಲ್ಲಿ ಪರಮೇಶ್ವರ ಸತ್ಯ ಸಂಕಲ್ಪ, ಅವನು ಗುರುಸ್ವರೂಪನಾಗಿ ಇಲ್ಲಿ ನಿಂತಿದ್ದಾನೆ. ಅವನು ಅವನ ಮೂರನೇ ಕಣ್ಣನ್ನ ತೆರೆದು ಅಜ್ಞಾನವನ್ನ ಸುಟ್ಟಾಕ್ತಾನೆ ಹೊರತು ಸಿಕ್ಕ ಸಿಕ್ಕಿದ್ದ ಎಲ್ಲ ಪದಾರ್ಥಗಳನ್ನಾಗ್ಲಿ ಅವನ ಕಣ್ಣಿನ ಎದುರಿಗೆ ಅವನ ಎದುರಿಗೆ ಬಂದವ್ರನ್ನೆಲ್ಲಾರ್ನೂ ಅವನು ಮೂರನೇ ಕಣ್ಣು ತೆಗೆದು ಸುಡಲ್ಲ. ಇದನ್ನ ಗಮನದಲ್ಲಿ ಇಟ್ಕೋಬೇಕು ನಾವು. ಸಾಧಕನಲ್ಲಿ ಜ್ಞಾನದ ಹೊಳೆಯನ್ನೇ ಅವನು ಹರಿಸ್ತಾನೆ. ಇನ್ನು ಈ ಚಕ್ರದಲ್ಲೇ ಇಡ, ಪಿಂಗಳ, ಸುಷುಮ್ನ ನಾಡಿಗಳು ಸಂಧಿಸೋದು. ಷಟ್ ಚಕ್ರಗಳಲ್ಲಿ ಕೊನೆಯ ಚಕ್ರಕ್ಕೆ ಬರೋವರೆಗೂ ಈ ಮೂರು ನಾಡಿಗಳು ಒಟ್ಟಿಗೆ ಸಂಧಿಸಿರಲ್ಲ. ಆಜ್ಞಾ ಚಕ್ರಕ್ಕೆ ಬಂದಾಗ್ಲೇ ಇಡ, ಪಿಂಗಳ, ಸುಷುಮ್ನ ಈ ಮೂರೂ ನಾಡಿಗಳು ಸಂಧಿಸೋದು. ಇದನ್ನೇ ಗಂಗಾ, ಯಮುನಾ, ಸರಸ್ವತಿಯರ ತ್ರಿವೇಣಿ ಸಂಗಮ ಸ್ಥಾನ ಅಂತನೂ ಕರೀತಾರೆ. ಆಜ್ಞಾ ಚಕ್ರ ಹುಬ್ಬುಗಳ ಮಧ್ಯೆ ಇರೋದ್ರಿಂದ ಗುರುವಿನ ಆಜ್ಞೆಯಿಂದ ಮಾತ್ರವೇ ಈ ಚಕ್ರವನ್ನ ಭೇದಿಸೋಕೆ ಸಾಧ್ಯವಾಗೋದು. ಅದಕ್ಕೆ ಇದನ್ನ ಗುರುಚಕ್ರ ಅಂತ ಕರೆಯೋದು ಅಂತಾರೆ. ಪರಶಿವ ಹಂಸ ರೂಪದಲ್ಲಿದ್ದು ಸಿದ್ಧಕಾಳಿ ಡಾಕಿನಿ ಶಕ್ತಿ ರೂಪದಲ್ಲಿರೋದು ಇದ ಈ ಚಕ್ರದ ಒಂದು ಬಹಳ ವಿಶೇಷತೆ. ಈ ಸಿದ್ಧಕಾಳಿಗೆ ರಕ್ತವರ್ಣದ ಆರು ಮುಖಗಳು ಇವೆ. ಪ್ರತಿಯೊಂದು ಮುಖದಲ್ಲೂ ತ್ರಿನೇತ್ರಗಳು, ಷಡ್ಭುಜಗಳು, ಹಸ್ತಗಳು, ವರದ ಅಭಯವನ್ನ ಈ ವರ್ಣ ಈ ಕಾಳಿ, ರಕ್ತವರ್ಣದ ಕಾಳಿ ನಮಗೆ ಸೂಚಿಸ್ತಾಳೆ. ಜಪಮಾಲೆ, ಕಪಾಲಿ, ಡಮರುಗ ಗ್ರಂಥಗಳನ್ನ ಇವಳು ಧರಿಸಿದಾಳೆ. ಆಜ್ಞಾಚಕ್ರದಲ್ಲಿ ಪ್ರಣವ ಬೀಜದಲ್ಲಿ ಇರೋದ್ರಿಂದ, ಪ್ರಣವ ಬೀಜ ರೂಪದಲ್ಲಿ ಇರೋದ್ರಿಂದ ಅಂತರಾತ್ಮ ಜ್ಯೋತಿ ರೂಪದಲ್ಲಿ ಬೆಳಗುತ್ತೆ. ಸಾಮಾನ್ಯವಾಗಿ ಜ್ಯೋತಿಯ ಸ್ವರೂಪವನ್ನೇ ಈ ಶ್ರೀವಿದ್ಯಾ ತತ್ವದಲ್ಲಿ ಅದನ್ನೇ ಹೇಳೋದು, ಜ್ಯೋತಿಯ ಸ್ವರೂಪವನ್ನೇ ನಾವು ಗಮನದಲ್ಲಿ ಇಟ್ಕೋಬೇಕು. ಆ ಜ್ಯೋತಿಯನ್ನೇ ಒಂದು ಚಕ್ರದಿಂದ ಇನ್ನೊಂದು ಚಕ್ರಕ್ಕೆ ನಾವು ಕಳುಹಿಸಬೇಕು. ಸಾಧಕ ಅದೇ ಮಾಡೋದು. ಯೋಗಿಯಾದವನು ಜ್ಯೋತಿ ಸ್ವರೂಪದಲ್ಲೇ ತನ್ನನ್ನ ತಾನು ಊರ್ಧ್ವ ಚಕ್ರಗಳಿಗೆ ಅವನ ಮನಸ್ಸನ್ನ, ಅವನ ಏಕಾಗ್ರತೆಯನ್ನ ಒಯ್ಯುತ್ತಾ ಇರ್ತಾನೆ. ಆದ್ರಿಂದ ಈ ಪ್ರಣವ ಬೀಜ ರೂಪದಲ್ಲಿ ಅಂತರಾತ್ಮ ಜ್ಯೋತಿ ರೂಪದಲ್ಲಿ ಬೆಳಗ್ತಾ ಇರತ್ತೆ ಸದಾ. ಕುಂಡಲಿನಿ ಇಲ್ಲಿಗೆ ಪ್ರವೇಶ ಮಾಡಿದಾಗ ಉಪಾಸಕ ತನ್ನ ದೇಹ ಭಾವ, ಇಂದ್ರಿಯ ಭಾವಗಳಿಂದ ಮುಕ್ತನಾಗಿ ಶಾಂತ ಆತ್ಮನಾಗ್ತಾನೆ. ಇಡೀ ವಿಶ್ವವನ್ನೇ ತನ್ನಲ್ಲಿ ಕಾಣ್ತಾನೆ, ಮೌನಿ ಆಗ್ತಾನೆ.
ಮೌನ ಅನ್ನೋದು ಅದೊಂದು ಭಾಷೆ. ಅದು ಮೌನಿ ಯಾರಿರ್ತಾನೋ ಆ ಮೌನಿಯ ಭಾಷೆ ಮತ್ತೊಬ್ಬ ಮೌನಿಗೆ ಮಾತ್ರ ಅರ್ಥವಾಗೋದು. ಯಾಕೆ ಅಂದ್ರೆ ಸುಮ್ಮನೆ ಯಾರೋ ಕೂತಿದ್ರೆ ಅವ್ರೇನೋ ಮಾತಾಡ್ದಲ್ಲಿದ್ರೆ ನಮ್ಗೇನು ಅರ್ಥ ಆಗತ್ತೆ? ನಮಗರ್ಥ ಆಗಲ್ಲ. ಆದ್ರೆ ಅದು ಮನಸ್ಸಿನಲ್ಲಿ ನಡೆಯೋ ಸಂಭಾಷಣೆ, ಮನಸ್ಸಿನ ಮೂಲಕ ನಡೆಯೋ ಸಂಭಾಷಣೆ. ಅದರಿಂದ ಆ ಮೌನ ಅವನನ್ನ ಆ ಧ್ಯಾನದಲ್ಲಿ ಯಾವಾಗ್ಲೂ ಇರೋ ಹಾಗೆ ಮಾಡುತ್ತೆ. ಸಿದ್ಧಿಪ್ರದನಾದ ಉಪಾಸಕ ಆಗ ಅದ್ವೈತಿಯಾಗ್ತಾನೆ. ಹೀಗಾದಾಗ ಮಾತ್ರ ಆ ಯೋಗಿ ಸಾವಿನ ಸಮಯದಲ್ಲೂ ಪ್ರಾಣವನ್ನ ಈ ಚಕ್ರದಲ್ಲಿ ತಂದಿರಿಸಿ ಪರಶಿವನಲ್ಲಿ ಲೀನನಾಗ್ತಾನೆ, ಸಾಯುಜ್ಯ ಲೀನನಾಗ್ತಾನೆ, ಸಾಯುಜ್ಯ ಮುಕ್ತಿಯನ್ನ ಪಡಿತಾನೆ. ಇದನ್ನೇ ಹೇಳೋದು. ಆಜ್ಞಾ ಚಕ್ರದ ಮೇಲೆ ಮಾನಸ ಮತ್ತೆ ಸೋಮ ಅನ್ನೋ ಎರಡು ಸೂಕ್ಷ್ಮ ಚಕ್ರಗಳಿದ್ದು ಅವು ಶ್ರವಣ, ಸ್ಪರ್ಶ, ದೃಶ್ಯ, ಪ್ರಾಣ, ರಸ ಇವುಗಳ ಜ್ಞಾನವನ್ನ ಪಡೆಯೋ ಕೇಂದ್ರಗಳಾಗಿವೆ. ಈ ಸೋಮಚಕ್ರದಲ್ಲೇ ಯೋಗಿಗಳು ಜ್ಯೋತಿಯಂತೆ ಬೆಳಗೋ ಈಶ್ವರನನ್ನ ಕಾಣೋದು. ಜಾಗೃತಿಯ ಉನ್ನತ ಸ್ತರಗಳಲ್ಲಿ ಈ ಚಕ್ರ ಮನಸ್ಸು, ಚಿತ್ತವನ್ನ ಸಂಕೇತಿಸತ್ತೆ. ಸ್ವಪ್ನ, ನಿತ್ಯ ಚಟುವಟಿಕೆಗಳು, ಭವಿಷ್ಯದ ಯೋಜನೆಗಳು ಎಲ್ಲವೂ ಇದರ ಕಾರ್ಯವ್ಯಾಪ್ತಿಯಲ್ಲೇ ಬರೋದು. ಇಲ್ಲೇ ಯೋಗಿಯಾದವನು ರುದ್ರ ಗ್ರಂಥಿಯನ್ನ ಭೇದಿಸಿ ಮುಂದಿನ ಸಹಸ್ರಾರಕ್ಕೆ ದಾರಿಯನ್ನ ಕಾಣೋದು. ಅದಕ್ಕೆ ಹೇಳೋದು ಲಲಿತಾ ಸಹಸ್ರನಾಮದಲ್ಲಿ ಬರುತ್ತೆ, ಆಜ್ಞಾ ಚಕ್ರಾಂತರ ಅಲಸ್ಥ ರುದ್ರಗ್ರಂಥಿ ವಿಭೇದಿನಿ ಅಂತ. ಅದಕ್ಕೆ ಆ ಮಹಾತಾಯಿಯ ಕೃಪೆ ಸದಾ ಇರಬೇಕು. ಈ ಆಜ್ಞಾಚಕ್ರದವರೆಗೆ ಷಟ್ಚಕ್ರಗಳು, ಮುಂದಿನದೇ ಸಹಸ್ರಾರ ಚಕ್ರ. ಸ್ನೇಹಿತರೆ, ರಾಜ ಅಥವಾ ರಾಜ್ಞಿ ಅಂದ್ರೆ ರಾಣಿ ಯಾವತ್ತೂ ಮೇಲಿನ ಸ್ಥಾನದಲ್ಲೇ ಕೂತ್ಕೊಳ್ಳೋದು ಅಲ್ವಾ? ರಾಜನ ಹತ್ರ ಹೋಗ್ಬೇಕು ಅಂತ ಅಂದ್ರೆ ಅದೆಷ್ಟೋ ಮೆಟ್ಟಿಲುಗಳನ್ನ ನಾವು ದಾಟಬೇಕು, ಅಥವಾ ಅದೆಷ್ಟೋ ಜನರನ್ನ ಅಂದ್ರೆ ಸೈನಿಕ, ಸೇನಾಧಿಪತಿ, ಮಂತ್ರಿ, ಹೀಗೆ ಹಲವಾರು ಜನರ ಪರ್ಮಿಷನ್ ನಮ್ಗೆ ಬೇಕು. ನಾವು ನೋಡ್ಬೇಕು ಅಂತ ಆಸೆ ಪಟ್ಟ ತಕ್ಷಣ ರಾಜನನ್ನ ನಾವು ನೋಡಕ್ಕಾಗತ್ತಾ? ಇಲ್ಲ. ಹಾಗೆ ಆರು ಚಕ್ರಗಳನ್ನ ದಾಟಿ ಈ ಚಕ್ರಗಳ ರಾಜನಂತಿರೋ ಸಹಸ್ರಾರವನ್ನ ನೋಡೋಕೆ ನಾವು ಸಾಧ್ಯ. ಅಂದ್ರೆ ನಾವು ಅಂದ್ರೆ ಯೋಗಿಯಾದವನು. ಬ್ರಹ್ಮರಂಧ್ರದ ಮೇಲಿರೋ ವಿಸರ್ಗದ ತಳಭಾಗದಲ್ಲಿ ಸಹಸ್ರಾರ ಚಕ್ರ ಇರೋದು. ಸಹಸ್ರದಳ ಕಮಲದಿಂದ ಕೂಡಿರೋ ಈ ಚಕ್ರದಲ್ಲಿ ಐವತ್ತು ಬೀಜಾಕ್ಷರಗಳು ಇಪ್ಪತ್ತು ಬಾರಿ ಆವೃತ್ತಿಗೊಂಡಿದೆ. ಇವು ಸಹಸ್ರದಳದಲ್ಲಿ ಪ್ರದಕ್ಷಿಣೆ ಕ್ರಮದಲ್ಲಿ ಸುತ್ತಾ ಇರುತ್ತವೆ. ಇಲ್ಲೇ ಚಂದ್ರಮಂಡಲ ಇರೋದು, ಹಾಗೆ ಪರಾಬಿಂದು ಇರೋದು.
ಪರಾ ಪ್ರತ್ಯಕ್ಷಿತಿ ರೂಪಾ ಪಶ್ಯಂತಿ ಪರದೇವತಾ ಹೇಳ್ತೀವಿ ಅಲ್ವಾ? ಇದು ವ್ಯಕ್ತ ರೂಪದಲ್ಲಿ ಅನಂತ ಶಾಶ್ವತ ವರ್ಣನಾತೀತ ಪ್ರಕಾಶಗಳನ್ನ ಹೊಂದಿದೆ. ಬಿಂದುವಿನ ಅವ್ಯಕ್ತ ಸೂಕ್ಷ್ಮ ರೂಪದಲ್ಲಿ ಸರ್ವ ಜೀವಿಗಳ ಆತ್ಮನಾಗಿದೆ. ಇದನ್ನೇ ಪರಶಿವನ ಸ್ಥಾನ ಅಂತ ಕರೆಯೋದು. ಈ ಪರಾಬಿಂದುವನ್ನೇ ಯೋಗಿಗಳು ರಹಸ್ಯವಾಗಿ ಆರಾಧಿಸೋದು. ಇಡೀ ಈ ವಿಶ್ವದ ಮಾತೆ ಇಲ್ಲೇ ಲಯವಾಗೋದು. ಕಾಮೇಶ್ವರ ಕಾಮೇಶ್ವರಿ ಶಿವ ಶಿವೆಯರ ಆವಾಸ ಸ್ಥಾನ ಇದು. ಅದಕ್ಕೆ ಹೇಳೋದು ಅಭ್ಯಾಸಾತಿಶಯ ಜ್ಞಾತ ಷಡಧ್ವಾತೀತ ರೂಪಿಣಿ. ನಿರಂತರ ಅಭ್ಯಾಸದಿಂದ ಅಧ್ವಾ ಅಂದ್ರೆ ದ್ವಾರ, ಆ ಆರು ಚಕ್ರಗಳ ದ್ವಾರವನ್ನ ದಾಟಿದ್ರೆ ಮಾತ್ರ ಸರ್ವಾತೀತ ಶಕ್ತಿ ಸ್ವರೂಪಿಣಿಯನ್ನ ನಾವು ಕಾಣೋಕೆ ಸಾಧ್ಯ. ಹೇಗಿರ್ತಾಳೆ ಅವಳು? ಅವ್ಯಾಜ ಕರುಣಾಮೂರ್ತಿ ಅಜ್ಞಾನ ಧ್ವಾಂತ ದೀಪಿಕಾ, ಅಪಾರ ಕಾರುಣ್ಯಮೂರ್ತಿ ಅವಳು. ಅಜ್ಞಾನವನ್ನ ನಾಶಪಡಿಸಿ ಶುದ್ಧ ಜ್ಞಾನವನ್ನ ನೀಡ್ತಾಳೆ. ಆ ತಾಯಿ ಹಾಗಾದ್ರೆ ಎಲ್ಲಿರ್ತಾಳೆ ಅಂದ್ರೆ ಅವಳು ಯಾರು ಅಂದ್ರೆ ಶ್ರೀಚಕ್ರರಾಜ ನಿಲಯ ಶ್ರೀಮತ್ ತ್ರಿಪುರ ಸುಂದರಿ. ಆ ಸಹಸ್ರಾರ ಅನ್ನೋ ಚಕ್ರ ರಾಜದಲ್ಲಿ ಸ್ಥಿತಳಾಗಿರೋಳೆ ತ್ರಿಪುರ ಸುಂದರಿ. ಹೇಗಿರ್ತಾಳೆ ಅವಳು? ಅಲ್ಲಿ ಯಾವ ರೀತಿಯಾಗಿ ಸ್ಥಿತಳಾಗಿರ್ತಾಳೆ? ಶ್ರೀ ಶಿವ ಶಿವಶಕ್ತಿಯೈಕ್ಯ ರೂಪಿಣಿ ಅಲ್ವಾ ಹೇಳ್ತೀವಿ ಹೇಳ್ತೀವಿ ಅಲ್ವಾ? ಪರಶಿವನಲ್ಲಿ ಲೀನಳಾಗಿ ಇರ್ತಾಳೆ. ಅಂದ್ರೆ ಏನ್ ಹೇಳ್ದ ಹಾಗಾಯ್ತು? ಆ ಸಹಸ್ರಾರದ ಬಿಂದುವಿನ ಅವ್ಯಕ್ತ ಸೂಕ್ಷ್ಮ ರೂಪದಲ್ಲಿ ಶಿವ ಶಿವೆಯರು ಸದಾ ಇರ್ತಾರೆ. ಇಂತಹ ಚಂದ್ರಮಂಡಲವನ್ನೇ ಸಮಯಾಚಾರಿಗಳು ಶ್ರೀಚಕ್ರ ಅಂತ ಕರೆದಿದ್ದು. ಈ ಮೂಲಾಧಾರದಿಂದ ಹಿಡಿದು ಕುಂಡಲಿನಿ ಎಲ್ಲಾ ಚಕ್ರವನ್ನ ದಾಟಿ ಆ ಯೋಗಿಯನ್ನ ಆ ಸಹಸ್ರಾರಕ್ಕೆ ಕರ್ಕೊಂಡು ಹೋಗಿ ಬಿಡ್ತಾಳೆ. ಆಗ ಭಗವತಿ ಏನ್ ಮಾಡ್ತಾಳೆ? ಸಹಸ್ರಾರಾಂಬುಜಾರೂಢ ಸುಧಾ ಸಾರಾಭಿವರ್ಷಿಣಿ. ಶಿರಸ್ಸಿನಲ್ಲಿ ಇರೋ ಸಹಸ್ರದಳ ಕಮಲ ಮಧ್ಯದಲ್ಲಿ ಶ್ರೀಚಕ್ರಾಕಾರದಲ್ಲಿ ಚಂದ್ರಬಿಂಬ ಮಧ್ಯದಲ್ಲಿ ಇರೋ ಆ ಭಗವತಿಯ ಚರಣದ ಅಮೃತಮಯವಾದ ಜಲದಿಂದ ಸಾಧಕನ ಶರೀರವನ್ನ ವ್ಯಾಪಿಸಿ ಮರಳಿ ಸರ್ಪಾಕಾರದಲ್ಲಿ ಸುಷುಮ್ನಾ ಮಾರ್ಗದಿಂದ ಆಧಾರ ಕುಂಡವನ್ನ ಪ್ರವೇಶ ಮಾಡಿ ಭಗವತಿ ಕುಂಡಲಿನಿ ಮತ್ತೆ ನಿದ್ರಿಸ್ತಾಳೆ.
ಸ್ನೇಹಿತರೆ, ನಮ್ಮ ಶರೀರದಲ್ಲೇ ಒಂದಾಗಿರೋ ಅಡಕವಾಗಿರೋ ಈ ಅದ್ಭುತ ಶಕ್ತಿಯನ್ನ ನಾವು ಕಂಡುಕೊಳ್ಳಲ್ಲ. ಬೇಡವಾದನ್ನೇ ಹುಡುಕ್ತಾ ಕಾಲ ಕಳೀತೀವಿ. ಎಷ್ಟು ಚೆನ್ನಾಗಿರೋ ಮಾತುಗಳನ್ನ ಹಿರಿಯರಿಂದ ನಾವು ಕೇಳಿರ್ತೀವಿ, ಅದ್ರ ಕಡೆಯೂ ನಮಗೆ ಗಮನ ಇರಲ್ಲ. ಭಗವಂತ ನಿನ್ನಲ್ಲೇ ಇದ್ದಾನೆ, ಅದನ್ನೇ ಅಲ್ವಾ ಸಹಸ್ರಾರ ನಮಗೆ ಸೂಚಿಸುತ್ತೆ. ನಮ್ಮ ನೆತ್ತಿಯ ಬ್ರಹ್ಮರಂಧ್ರ ಅಂತ ಹೇಳಲ್ವಾ? ಎಷ್ಟೊಂದು ಜನ ಯೋಗಿಗಳು ಹಿಂದೆ ಎಲ್ಲ ತುಂಬಾ ಜನ ಹೇಳ್ತಾ ಇದ್ರು. ಕೆಲವರೆಲ್ಲ ಬ್ರಹ್ಮರಂಧ್ರಕ್ಕೆ ತೆಂಗಿನಕಾಯಿ ಹೊಡ್ಕೊಂಡು ಅವರು ಪ್ರಾಣತ್ಯಾಗ ಮಾಡಿದ್ರು, ಭಗವಂತನಲ್ಲಿ ಐಕ್ಯರಾದ್ರು. ಇವೆಲ್ಲ ನಾವು ಸುಳ್ಳು ಅಂತ ಭಾವಿಸ್ಬಿಡ್ತೀವಿ ಕೆಲವು ಸಲ. ಹಾಗಲ್ಲ, ಈ ರೀತಿಯಾದ ಮಾತುಗಳನ್ನ ನಾವು ಬಹಳ ಗಮನ ಇಟ್ಟು ಕೇಳಬೇಕು. ಈ ಚಕ್ರಗಳನ್ನ ಅಧ್ಯಯನ ಮಾಡ್ತಾ ಹೋಗ್ತಾ ನಮ್ಗೆ ಹಿರಿಯರ ಮಾತಿನ ಮೌಲ್ಯ ಏನು ಅಂತ ಗೊತ್ತಾಗ್ತಾ ಹೋಗುತ್ತೆ. ಹೇಳ್ತಾರೆ, ಎದೆಲಿ ಕಿಂಚಿತ್ತಾದ್ರೂ ಕರುಣೆ ಅನ್ನೋದಿರ್ಬೇಕು ಹೇಳ್ತಾರೆ ಅಲ್ವಾ? ಕೇಳಿದೀರಾ ಅಲ್ವಾ ಈ ಮಾತುಗಳನ್ನ? ಮನೆಯಲ್ಲಿ ಹಿರಿಯರು ಆಡ್ತಾ ಇರ್ತಾರೆ, ಏನೋ ಹೇಳ್ತಾರೆ ಅಂತ ಸುಮ್ಮನಾಗ್ಬಿಡ್ತೀವಿ. ಏನ್ ಹಾಗಂದ್ರೆ ಎದೆಲಿ ಕಿಂಚಿತ್ತಾದ್ರೂ ಕರುಣೆ ಇರಬೇಕು. ಎದೆಲಿ ಆ ಭಾಷೆ ಏನು, ಯಾವ ರೀತಿ ಅದು ಅರ್ಥೈಸತ್ತೆ, ಸುಮ್ಮನಾಗ್ಬಿಡ್ತೀವಿ ಕೇಳಿಸ್ಕೊಂಡು. ಅನಾಹತ ಆಜ್ಞಾಚಕ್ರಗಳ ಕೆಲಸವನ್ನೇ ನಾವು ಆ ಮಾತುಗಳಲ್ಲಿ ಕೇಳೋದು. ಅನಾಹತ ಚಕ್ರ ಹೃದಯದಲ್ಲಿ ಇದೆ. ಅಲ್ಲಿ ಅದು ಏನು, ಅದರ ಪ್ರವೃತ್ತಿ ಏನು ಅನಾಹತ ಚಕ್ರದ್ದು? ಕರುಣೆ, ಕರುಣೆ ರಸವನ್ನ ಅದು ಸುರಿಸ್ತಾ ಇರಬೇಕು. ಅದರ ಕೆಲಸವೇ ಅದು, ಅದ ಅದೇ ಮಾಡ್ತಾ ಇರತ್ತೆ. ಅದು ಜಾಗೃತವಾಗಬೇಕು ನಮ್ಮಲ್ಲಿ. ಪ್ರೀತಿ ಕರುಣೆ ಅನ್ನೋದು ಇರಬೇಕು. ಅದನ್ನೇ ಹೇಳೋದು ಮಾತಿನಲ್ಲಿ, ಆಡು ಭಾಷೆಯಲ್ಲಿ ಅದನ್ನೇ ಹೇಳ್ತಾ ಬಂದಿದ್ದಾರೆ. ಕರುಣೆಯ ಪ್ರವಾಹ ಅನಾಹತ ಚಕ್ರ. ಇಡೀ ಭೂಮಂಡಲ, ಶ್ರೀವಿದ್ಯೆ ಹೇಳುತ್ತೆ, ಇಡೀ ಭೂಮಂಡಲ ನಿನ್ನ ಶರೀರದಲ್ಲಿದೆ, ಅದನ್ನ ಅರ್ಥಕೋ ಅಂತ. ಸ್ನೇಹಿತರೆ, ಈ ಚಕ್ರಗಳ ಬಗ್ಗೆ ಸ್ವಲ್ಪ ಸ್ವಲ್ಪ ವಿಷಯಗಳನ್ನ ನಿಮ್ಗೆ ಹಂಚಿದ್ದೀನಿ. ಜಗನ್ಮಾತೆ ಎಲ್ಲರಿಗೂ ಒಳಿತನ್ನ ಮಾಡಲಿ ಅಂತ ಪ್ರಾರ್ಥಿಸ್ತೀನಿ. ನಮಸ್ಕಾರ.